ಪ್ರಿಯ ವೀಕ್ಷಕರೇ, matsyagrahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ನನ್ನ ಹಿಂದಿನ ಬ್ಲಾಗ್ನ ಭಾಗ 1 ಮತ್ತು 2ರ ಕೊನೆಯ ಭಾಗ ಇದಾಗಿದೆ. ಅಬ್ಬಾ, ಅಲೆ ತುಂಬಾ ದೊಡ್ಡದುಂಟು, ನೋಡುವಾಗ ನಂಗೆ ಭಯ ಆಗ್ತಾ ಉಂಟು, ಅಷ್ಟು ದೊಡ್ಡ ಅಲೆ ಬರ್ತಾ ಉಂಟು. ಅಂದ್ರೆ ಅವರಿಗೆ ನೋಡಿ ನೋಡಿ ಅದು ಅಭ್ಯಾಸ ಉಂಟು, ನಮ್ಗೆಲ್ಲ ಫಸ್ಟ್ ನೋಡುದಲ್ಲ, ಒಂಥರ ಹೆದರಿಕೆ ಆಗ್ತದೆ ತುಂಬಾ ದೊಡ್ಡ ಅಲೆ ನೋಡಿ. ಅದಕ್ಕೇನೆ ಹೇಳುದು, ಇದು ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು, ಇದೆಲ್ಲ ಬಲೆ ಹಾಕ್ಲಿಕ್ಕೆಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು. ನೋಡಿ ರೆಡಿ ಮಾಡ್ತಿದ್ದಾರೆ, ಅಷ್ಟು ಈಸಿ ಇಲ್ಲ ಇಡ್ಲಿಕ್ಕೆ.
Obele
ಸ್ವಲ್ಪ ಬಂದಾಗ್ಬೇಕು, ಅಂದ್ರೆ ದೊಡ್ಡ ಅಲೆ ಬರುವ ಮುಂಚೆ ಓಡಿ ಬರ್ಬೇಕು. ಈಗ ನೋಡಿ, ಕಡಲಿನ ಮಗಳಾಗಿ ನಾನು ಸಹ ಹೋಗ್ತೇನೆ ಹಿಡಿಲಿಕ್ಕೆ, ರೋಪ್ ಹಿಡಿಲಿಕ್ಕೆ ಹೋಗ್ತೇನೆ. ಕೊಟ್ರೆ ಕೊಟ್ರೆ ರೋಪ್ ಕೊಟ್ರೆ ಹೋಗ್ತೇನೆ. ಮಳೆ ಸಹ ಜೋರಾಗಿ ಬರ್ತಾ ಉಂಟು. ಫೈನಲಿ ಈಗ ಇಡ್ಲಿಕ್ಕೆ ಟೈಮ್ ಬಂತು. ಸೀದಾ ಇಟ್ಟು ಬರುತ್ತಲ್ಲ ನೋಡಿ, ಹಾಗೆ ಇದು ಮಾಡ್ಬೇಕು, ಮೆಲ್ಲ ಮೆಲ್ಲ ಬಿಡ್ಬೇಕು, ಸ್ವಲ್ಪ ಸ್ವಲ್ಪ ರೋಪು. ಒಮ್ಮೆಲೆ ಬಿಟ್ರೆ ಅದು ಬಲೆ ಈಚೆ ಬರ್ತದೆ. ಇಟ್ಕೊಂಡಿದ್ದಾರಲ್ಲ ರೋಪ್ ಎಲ್ಲ ಈಗ ಫುಲ್ ಹೋಗುವ ತನಕ ಬಿಡ್ತಾರೆ. ಈಗ ಇದು ಗಾಲಕ್ಕೆಲ್ಲ ಹಾಕ್ತಾರೆ, ಇದ್ರಲ್ಲಿ ಸಹ ಮೀನ್ ಸಿಗ್ತದೆ. ಇದು ಎಂತ ಮೀನಾ? ಭೂತಯ್ಯ. ಇದನ್ನು ನೋಡಿ ಬೇರೆ ಮೀನ್ ಸರ ಬರ್ತದೆ ತಿನ್ಲಿಕ್ಕೆ. ಈಗಿನ ಮರಿಯಲಕ್ಕೆ ಒಂದು ಮೀನ್ ಸಿಕ್ಕಿದ್ರೆ ಸಾಕು, ರಸ ಮಾಡುದು ತಿನ್ನುದೇ. ಬರ್ಬೋದಾ ಮೀನ್?
ಒಂಜಿ ಮೀನ್ ಸಿಗುತ್ತೆ
ಹಾ,
ಈ ಪೊರ್ತು ರಸ ಪರಿಮಳ.
ರಸ ಪರಿಮಳ. ಲಾಸ್ಟ್ ಏನ್ ಸಿಗ್ಲಿಲ್ಲ ಅಂದ್ರೆ ಇದು ಫ್ರೈ ಮಾಡಿ ತಿನ್ನುವ. ಸಿಕ್ಕಿದ್ರೆ ಕಸ ಮೀನು ಸಿಕ್ಕಿದ್ರೆ ನಾವಿವತ್ತು ಸಂಜೆ ತನಕ ಕಸ ತೆಗಿತಾನೆ ಕುತ್ಕೊಳ್ಬೇಕು. ಒಂದು ಒಂದು ಮೀನ್ ಬಂದ್ರೆ ಸಾಕು, ಇಟ್ಕೊಂಡು ಹೋಗುದೇ. ನೋಡಿ, ಇದೆಲ್ಲ ಸಣ್ಣದು ಅಜಿರ್ ಹೇಳ್ತಾರೆ ನೋಡಿ, ಈ ತರ ಇರ್ತದೆ ಅಜಿರ್ ಸಣ್ಣದು. ನೋಡಿ, ದೊಡ್ಡದಾದ್ಮೇಲೆ ಈ ತರ ಆಗ್ತದೆ, ಈ ತರ ಬರ್ತದೆ. ಇದೀಗ ಜೀವ ಉಂಟು ನೋಡಿ, ಈಗ ಜೀವ ಉಂಟು.
ಬಾಯ್ ಬಾಯ್. ನೋಡಿ, ಇದೆಲ್ಲ ಬಾಯಿ ಬಿಟ್ಟಿದೆ ನೋಡಿ, ಓಪನ್ ಕ್ಲೋಸ್ ಮಾಡ್ತಾ ಉಂಟು. ಬಲೆ ಒಂದು ಎಲ್ಲಿ ತನಕ ಹೋಗಿರ್ಬೋದು? ಅಲ್ಲಿ ಒಬ್ಬ ಅಲೆ ನೋಡ ಬರುದಲ್ಲಿ ನೋಡಲ್ಲಿ, ದೊಡ್ಡ ದೊಡ್ಡ ಕಡಲಿಗೆಲ್ಲ ಯಾರು ಸಹ ಇಳಿಬಾರ್ದು.
ಓರೆ ಬಲ್ಯೋ ಆವು ಕಡ ತೆರಿನ ತೋಪಲೆ
ತುಂಬಾ ಎಕ್ಸ್ಪೀರಿಯನ್ಸ್ ಇರ್ತದಲ್ಲ ಅವರು ಮಾತ್ರ ಇದು ಇಳಿದು ಮೀನು ಹಿಡಿಯುವಂತದ್ದು. ಎಕ್ಸ್ಪೀರಿಯನ್ಸ್ ಇರ್ತದಲ್ಲ ಅವರಿಗೆ ಸಹ ಇಡ್ಲಿಕ್ಕೆ ತುಂಬಾ ಕಷ್ಟ ಉಂಟು. ಅವರು ಎಷ್ಟು ಹೊತ್ತು ಕಾದ್ರಂತ ನಿಮ್ಗೆ ವಿಡಿಯೋದಲ್ಲೆಲ್ಲ ಗೊತ್ತಾಗ್ತದೆ. ಸ್ವಿಮ್ಮಿಂಗ್ ಎಲ್ಲ ಬಂದ್ರೆ ಸಹ ಈಜ್ಲಿಕ್ಕೆ ಆಗಲ್ಲ, ಅದು ತುಂಬಾ ತುಂಬಾ ದೊಡ್ಡ ಅಲೆಯಲ್ಲಿ ಇದು ಈಜ್ಲಿಕ್ಕೆ ಆಗಲ್ಲ.
ಅವು ತೋಜಿಜೆ ಕಡಲು
ಸೂರ್ಯದೇವ ಬಂದಿದ್ದಾನೆ, ಹಾಗಾಗಿ ಸ್ವಲ್ಪ ಚಳಿ ಹೋಗಿ ಸೆಕೆ ಆಗ್ತಾ ಉಂಟು. ಮೀನು ಸಿಗ್ತದಿಲ್ಲ ಅಂತ ಜನ ಬಂದಿದ್ದಾರೆ ನೋಡ್ಲಿಕ್ಕೆ. ಎಲ್ಲ ಇಂಟ್ರೆಸ್ಟ್ ಅಲ್ಲ ನೋಡ್ಲಿಕ್ಕೆಲ್ಲ, ಇಷ್ಟು ದೊಡ್ಡ ಕಡಲಿಗೆ ಮೀನು ಸಿಗ್ತದ ಇಲ್ವಾ ಅಂತ ಹಾಗೆ ಬಂದು ನೋಡ್ತಿರ್ತಾರೆ. ನನ್ನ ಅಪ್ಪ ಎಂತ ಮಾರೆ, ಒಮ್ಮೆ ಆಚೆ ಹೋಗ್ತಾರೆ ಈಚೆ ಹೋಗ್ತಾರೆ, ಕಿರಿಕಿರಿ, ನಂಗೆ ತುಂಬಾ ಕಷ್ಟ ಆಗ್ತದೆ. ಆಚೆಯಿಂದ ಈಚೆ ಬಂದ್ವಿ, ಈಗ ಇನ್ನು ಈಚೆಯಿಂದ ಆಚೆ ಹೋಗ್ತಿದ್ದೇವೆ. ಬನ್ನಿ, ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ, ಆದ್ರೆ ಅಲೆ ಬಾರಿ ತೆಪ್ಪ ತೆಪ್ಪ ಅಲೆ ಬರ್ತಾ ಉಂಟು, ತೆಪ್ಪ ತೆಪ್ಪ. ನನ್ನ ಕನ್ನಡದಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಆಯ್ತಾ.
ಹೋಗ್ಬಿಡು ಬಲೆ ನೆದನೇ ತೀರುಡು ಅಂಚಿ ತೇರು ಅಂಚಿ ತೇರು ಪೋತು.
ಹಂಚಿ ಪೋಯ್ ಹಂಚಿ ತೀರು ಪೋಯ್. ನೋಡಿ, ಕಸ ಇಲ್ಲ, ಸಮುದ್ರ ಸಣ್ಣದಿರುವಾಗ ನೀವೆಲ್ಲ ಕಸ ಬಿಸಾಡ್ತೀರಿ. ಈಗ ನೋಡಿ, ಸಮುದ್ರ ದೊಡ್ಡದಾಗುವಾಗ ಸಮುದ್ರನೇ ವಾಪಸ್ ಆಗ್ತದೆ. ನಾನು ಕಡಲ ಮಗಳಾಗಿ ನನ್ನ ಅಪ್ಪನಿಗೆ ಸಹಾಯ ಮಾಡ್ತಿದ್ದೇನೆ.
Obele mali damla, obele damla, obele damla, obele damla, obele mali damla, obele damla, obele damla, obele damla, obele mali damla, obele damla, obele damla, obele damla, obele mali damla, obele dai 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 lesa, obele dai lesa, obele mali.
ಎಣ್ಲಿಕ್ಕೆ ಅಷ್ಟು ಇದಿಲ್ಲ, ಕಡಿಮೆ ಉಂಟು. ಹತ್ರ ಬಂತು, ಬಲೆ ಬರ್ತಾ ಉಂಟು.
ಬಂತು ಬಂತು ಅಳ್ತ ಬಂತು.
ಮೀನ್ ಬಂತ ಗೊತ್ತಿಲ್ಲ, ಆದ್ರೆ ಕಡಲಿಗೆ ಇಟ್ಟದ್ದು ನೋಡಿ ತುಂಬಾ ಖುಷಿ ಆಯ್ತು ನಂಗೆ. ಹಾಗೆಲ್ಲ ಮಕ್ಕಳನ್ನು ಬಿಡ್ಬೇಡಿ, ಡೇಂಜರ್. ಇದು ದೊಡ್ಡ ಕಡಲಿಗಂತೂ ಡೇಂಜರ್. ಮೀನ್ ಬರ್ಲಿಲ್ಲ ಕಾಣ್ತದೆ ನನ್ನ ಅಂದಾಜಿ. ನೂರೇ ನೂರೇ ಉಂಟು.
ದಾಲೇಜ್ ಮರೇದು.
ಅಪ್ಪ ಇನ್ನೊಂದು ಹೊಸ ಬಲ್ಲ ತರ್ಲಿಕ್ಕೆ ಹೋಗಿದ್ದಾರೆ. ಇದು ಕಸ ತೆಗಿಲಿಕ್ಕೆ ನಂಗೆ ಕೊಟ್ಟು ಹೋಗಿದ್ದಾರೆ. ಇದು ಹೇಗೆ ತೆಗೆಯುದು? ಎಲ್ಲ ಇದು ಫುಲ್ ಇದಾಗಿದೆ, ಚಿಕ್ಕಾಗಿದೆ, ಹೇಗೆ ತೆಗೆಯುದು ಗೊತ್ತಿಲ್ಲ. ತೆಗಿ ಅಂತ ಹೇಳಿ ಕೊಟ್ಟು ಹೋಗಿದ್ದಾರೆ. ಎಲ್ಲ ಫುಲ್ ಚಿಕ್ಕಾಗಿದೆ. ಎಲ್ಲಿ ಕಸ ಎಲ್ಲಿ ಚಿಕ್ಕ ಗೊತ್ತಾಗಲ್ಲ ಮಾರೆ. ಇದು ಜಂಜಿಗೆ ಮುಕ್ಕುರು ಹೇಳ್ತಾರೆ.
ಇದು ತಿನ್ನುದಿಲ್ಲ.
ಸಣ್ಣ ಇದು ತಿನ್ನಲ್ಲ ಮುಕ್ಕುರನ್ನು. ದೊಡ್ಡ ಕಲ್ಲು ಕೊಡಿ ಸಾತು, ದೊಡ್ಡ ಕಲ್ಲು ತಾ ಅಂತೆ ಯಾಕು ಮಾಡುವ. ಇದು ಕೈಯಲ್ಲಿ ಹಿಡಿದು ನನ್ನ ಕೈ ಕಚ್ಚಿತದೆ, ಗ್ಯಾರಂಟಿ ಕಚ್ಚಿತದೆ. ಹಾಗಾದ್ರೆ ಕಿತ್ತು ಕೈಪು ನೀನ್ ಮಾಡು. ಗೋಧಿ ಮಾಡ್ತಾರೆ, ಫಸ್ಟ್ ಗೋಧಿ ಮಾಡ್ತಿದ್ದಾರೆ.
Obelele dhamla, obele mali dhamla, obele dhamla, obele dhamla, obelele dhamla, obele mali dhamla, obele dhamla, obele dhamla, obelele dhamla, obele mali dhamla, obele dhamla, obele dhamla, obelele dhamla, obele mali dhamla, obele.
ಬಯ್ಯ ಬಯ್ಯ ಇದು. ಅಬ್ಬಬ್ಬಬ್ಬಬ್ಬ, ಜೀವಂತು ಜೀವಂತು.
ಇಂದ ಇದಲ್ಲ ಇನಿ ಕೈಪು ಕಾಣತಾ, ಇನಿ ಕೈಪುಗು ಬರ್ಜರ್ ಮೀನ್ ಇವೇದೋ ತಿನ್ಪನೆ.
ವೀಕ್ಷಕರೇ, ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.